ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ನೇಕಾರ ಸಮುದಾಯದಿಂದ ರಾಜ್ಯದ ಜಿಲ್ಲಾವಾರು ಜಾತಿ ಗಣತಿ ಸಮೀಕ್ಷೆ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗವು ಸಿದ್ಧಪಡಿಸಿ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿರುವ ಜಾತಿಗಣತಿ ವರದಿಯನ್ನು ನೇಕಾರ ಸಮುದಾಯವು ವಿರೋಧಿಸುತ್ತದೆ. ಸಮುದಾಯಗಳ ಜನಸಂಖ್ಯೆಯನ್ನು ದಾಖಲಿಸುವಲ್ಲಿ ಆಯೋಗವು ಕೈಗೊಂಡಿರುವ ಕ್ರಮವು ಅವೈಜ್ಞಾನಿಕವಾಗಿದೆ. ರಾಜ್ಯದಲ್ಲಿರುವ ನೇಕಾರ ಆಯೋಗವು ಸರ್ಕಾರಕ್ಕೆ ಸಲ್ಲಿಸಿರುವ ವರದಿಯಲ್ಲಿನ ಅಂಕಿ ಅಂಶಗಳು ಸಮುದಾಯಕ್ಕೆ ದೊಡ್ಡ ಆಘಾತವನ್ನು ತಂದೊಡ್ಡಿದೆ ಎಂದು ನೇಕಾರ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಬಿ.ಎಸ್. ಸೋಮಶೇಖರ್ ಅವರು ನಗರದ ಶ್ರೀ ನೀಲಕಂಠೇಶ್ವರ ದೇವಸ್ಥಾನದ ಸಭಾಂಗಣದಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ವಿವರವನ್ನು ನೀಡಿದರು. ರಾಜ್ಯದ ನೇಕಾರ ಸಮುದಾಯವು ವರದಿಯ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದು, ನೇಕಾರ ಸಮುದಾಯಗಳ ಮಠಾಧೀಶರು, ರಾಜಕೀಯ ಮುಖಂಡರು, ಸಮಾಜದ ಗಣ್ಯರುಗಳು ಸುಮಾರು ಐದಾರು ಸಭೆಗಳನ್ನು ನಡೆಸಿ ಮರು ಸಮೀಕ್ಷೆಗಾಗಿ ರಾಜ್ಯ ಸರ್ಕಾರವನ್ನು ಒತ್ತಾಯಿಸಲಾಗಿದೆ. ಹಿಂದುಳಿದ ವರ್ಗಕ್ಕೆ ಸೇರಿದ ನೇಕಾರ ಸಮುದಾಯದ ನಿಖರ ಜನಸಂಖ್ಯೆಯನ್ನು ಸರ್ಕಾರದ ಗಮನಕ್ಕೆ ತರುವ ನಿಟ್ಟಿನಲ್ಲಿ ತನ್ನದೇ ಆದ ಆಪ್ ಅನ್ನು ಸಿದ್ಧಪಡಿಸಿದೆ. ಈ ಆಪ್ ಮೂಲಕ ರಾಜ್ಯದಲ್ಲಿರುವ ನೇಕಾರರು ತಮ್ಮ ಹಾಗೂ ತಮ್ಮ ಕುಟುಂಬ ಸದಸ್ಯರುಗಳ ಮಾಹಿತಿಯನ್ನು ಒದಗಿಸಲು ಅನುಕೂಲ ಕಲ್ಪಿಸಲಾಗಿದೆ. ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟವು ರಾಜ್ಯಾದ್ಯಂತ, ಜಿಲ್ಲಾವಾರು ಎಲ್ಲ 224 ವಿಧಾನಸಭಾ ಕ್ಷೇತ್ರಗಳಲ್ಲೂ ಸಮುದಾಯದವರ ಜಾತಿಗಣತಿ ಸಮೀಕ್ಷೆಯನ್ನು ನಡೆಸಲಿದ್ದು, ಸ್ಥಳೀಯ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳ ಮೂಲಕ ನೇಕಾರರನ್ನು ಸಂಪರ್ಕಿಸಿ ಕುಟುಂಬ ಸದಸ್ಯರುಗಳ ಅಂಕಿ ಅಂಶಗಳನ್ನು ಸಂಗ್ರಹಿಸಿ ಆಪ್ನಲ್ಲಿ ದಾಖಲಿಸಲಾಗುವುದೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವರಾದ ಎಂ. ಮಲ್ಲಿಕಾರ್ಜುನ ನಾಗಪ್ಪ, ಒಕ್ಕೂಟದ ಜಿಲ್ಲಾಧ್ಯಕ್ಷರಾದ ಕೊಂಕತಿ ಕಾಳಪ್ಪ, ಒಕ್ಕೂಟದ ರಾಜ್ಯ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾದ ಶ್ರೀಮತಿ ಉಮಾ ಜಗದೀಶ್ ಸೇರಿದಂತೆ ಒಕ್ಕೂಟದ ಸ್ಥಳೀಯ, ಜಿಲ್ಲಾ ಮತ್ತು ರಾಜ್ಯಮಟ್ಟದ ಪದಾಧಿಕಾರಿಗಳು, ಸಮಾಜ ಬಾಂಧವರು ಉಪಸ್ಥಿತರಿದ್ದರು.
ಒಂದು ಪತ್ರಿಕಾಗೋಷ್ಠಿ ಕರೆದಿರೋದು ವಿಶೇಷ ಅಂದ್ರೆ ಒಂದು ಜಾತಿ ಗಣತಿ ಬಗ್ಗೆ. ಈಗಾಗಲೇ ನಿಮ್ಗೆ ಗೊತ್ತಿರೋ ಹಾಗೆ 2014-15ರಲ್ಲಿ ಅಂದಿನ ಸರ್ಕಾರ ಜಾತಿ ಗಣತಿ ಮಾಡಿತ್ತು ಕಾಂತರಾಜ್ ಆಯೋಗದಿಂದ. ನಾವು ಸ್ವಾಗತ ಮಾಡ್ತೇವೆ. ಜಾತಿ ಗಣತಿ ತುಂಬಾ ಅವಶ್ಯಕತೆ ಇದೆ. ಅಂದ್ರೆ ನಾವು ನೇಕಾರ ಸಮುದಾಯ ಒಂದು ಎಷ್ಟು ನಿಖರವಾಗಿ ಗೊತ್ತಾಗಬೇಕಂದ್ರೆ ಜಾತಿ ಗಣತಿ ತುಂಬಾ ಅವಶ್ಯಕತೆ ಇದೆ. ಆದ್ರೆ ಮೊನ್ನೆ ತಾನೇ ಬಿಡುಗಡೆ ಆದಂತ 2025ರಲ್ಲಿ ಇಡೀ ರಾಜ್ಯದಲ್ಲಿ ನೇಕಾರರು ಸುಮಾರು ನಾವು 45ರಿಂದ 50 ಲಕ್ಷ ಜನಸಂಖ್ಯೆ ಇದೆ, 31 ಜಿಲ್ಲೆಯಲ್ಲೂ ಇದ್ದಾವೆ. ಆದ್ರೆ ಮೊನ್ನೆ ಸರ್ಕಾರದ ಅಂಕಿ ಅಂಶದ ಪ್ರಕಾರ 9,28,000 ನಮೂದಾಗಿರೋದು ನಮ್ ಗಮನಕ್ಕೆ ಬಂದಿದೆ. ನಾವು ವರದಿಯನ್ನು ತಗೊಂಡಿದ್ದೇವೆ. ಆದ್ರೆ ಆ ವರದಿ ನಾವು ಈಗಾಗಲೇ ಇದು ನಾವು ವರದಿ ಸರಿ ಇಲ್ಲ ಅಂತ ನಾವು ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದ್ದೇವೆ, ಮರು ಸಮೀಕ್ಷೆ ಮಾಡ್ಬೇಕಂತೇಳಿ. ಅದೇ ಪ್ರಕಾರ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನಿಮ್ ಪತ್ರಿಕೆಗಳಲ್ಲಿ ಇತ್ತೀಚೆಗೆ ಓದಿದೆ, ಮರು ಸಮೀಕ್ಷೆ ಮಾಡೋದಕ್ಕೆ ಸರ್ಕಾರ ಒಂದು ತೀರ್ಮಾನ ತಗೊಂಡಿದ್ದೆ. ಸೆಪ್ಟೆಂಬರ್ 28ರಿಂದ ಅಕ್ಟೋಬರ್ 7ರವರೆಗೆ ನಾವು ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೇವೆ. ಯಾಕಂದ್ರೆ ಮರು ಸಮೀಕ್ಷೆ ಸಾಮಾಜಿಕ ಶಿಕ್ಷಣ ಕ್ಷೇತ್ರದಲ್ಲಿರ್ಬೋದು, ಎಲ್ಲರಿಗೆ ಸಮರ್ಪಕವಾಗಿ ಒಂದು ಜಾತಿ ಗಣತಿ ಮಾಡ್ತಾ ಇದ್ದಾರೆ. ನಾವು ಸರ್ಕಾರಕ್ಕೆ ಒಂದು ಸ್ವಾಗತನ ಮಾಡ್ತಾ ಅಭಿನಂದನೆ ಸಲ್ಲಿಸ್ತೇವೆ. ಆದ್ರೆ ಈ ಒಂದು ಜಾತಿ ಗಣತಿ ನಮ್ದು ಯಾವಾಗ ಸರಿಯಾಗಿ ಬಂದಿಲ್ವೋ ಅದ ಕಾರಣಗಳಿಂದ ನಾವು ಎಲ್ಲಾ ಮಠಾಧೀಶರೆಲ್ಲ ಸೇರಿ ಒಂದು ಸಭೆಯನ್ನು ಮಾಡಿದ್ವಿ. ಸಭೆಯನ್ನು ಮಾಡಿ ಏನ್ ಮಾಡ್ಬೇಕು ಮಾಡ್ಸೋಣ, ನಮ್ದೇ ಆದಂತ ನಮ್ಗೆ ಅಂಕಿಅಂಶ ಬೇಕು. ನಮ್ಗೆ ನಮ್ಮಲ್ಲಿ ಯಾರ್ಯಾರು ಎಲ್ಲೆಲ್ಲಿ ಯಾವ ವೃತ್ತಿಯಲ್ಲಿದ್ದಾರೆ, ಯಾವ ನಮ್ಮ ಇಡೀ ರಾಜ್ಯದಲ್ಲಿ ಒಂದೊಂದು ಜಿಲ್ಲೆಯಲ್ಲಿ, ಉದಾಹರಣೆಗೆ ಗಂಗಾವತಿನಲ್ಲಿ ಎಷ್ಟು ಜನಸಂಖ್ಯೆ ಇದೆ ನೇಕಾರರು ಅಂತ ನಮ್ಗೆ ನಿಖರವಾಗಿ ಗೊತ್ತಿಲ್ಲ. ನಮ್ಗೆ ಇಡೀ 224 ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಜಾತಿ ಗಣತಿ ಮಾಡೋರಿದ್ದಾರೆ. 15ರಿಂದ 20 ಜಿಲ್ಲೆ ನಾವು ಪ್ರವಾಸ ಮಾಡ್ಬಿಟ್ಟಿದ್ದೇವೆ. ಯಶಸ್ವಿ ಎಲ್ಲಾ ಕಡೆ ಆಗ್ತಾ ಇದೆ. ಕೆಲವರು ಮ್ಯಾನ್ಯುಯಲ್ ಅಲ್ಲಿ ಮಾಡ್ತಾರೆ, ಕೆಲವರು ಇದು ಆಪ್ ಅಲ್ಲಿ ಒಂದು ವೆಬ್ಸೈಟ್ ಬಿಡುಗಡೆ ಮಾಡಿದ್ದೇವೆ. ಆ ವೆಬ್ಸೈಟ್ ಅಲ್ಲಿ ಒಂದು ನಮೂದು ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ನಾವು ಯಾಕಂತ ಹೇಳಿದ್ರೆ ನಮ್ ನೇಕಾರ ಈ ಜಿಲ್ಲಾ ಅವರು ನಾವ್ ಯಾಕೆ ಒಂದು ಸಭೆಯನ್ನ ಕರೆದು ಒಂದು ಪತ್ರಿಕಾಗೋಷ್ಠಿಯನ್ನು ಕರೀತಾ ಇದೀವಿ ಅಂದ್ರೆ, ಈ ಒಂದು ಕೊಪ್ಪಳ ಜಿಲ್ಲೆ ಅಂತ ಇಟ್ಕೊಳ್ಳಿ, ಇದ್ದಾರೆ ಅಂತ ನೇಕಾರಿಗೆ ಗೊತ್ತಿರ್ತದೆ. ಅದರಿಂದ ನಮಗೆ ವಿಶ್ವಾಸ ಇದೆ, ನೇಕಾರರು 100ಕ್ಕೆ 100 ಈ ಜಾತಿ ಗಣತಿಯಲ್ಲಿ ಒಕ್ಕೂಟದಿಂದ ಮಾಡ್ತಾ ಇರೋ ಜಾತಿ ಗಣತಿಯಲ್ಲಿ ಭಾಗವಹಿಸ್ತಾರೆ ಅಂತ 100ಕ್ಕೆ 100 ನಮ್ಗೆ ವಿಶ್ವಾಸ ಇದೆ. ನಮ್ಗೆ ಗೊತ್ತಾಗಬೇಕಾಗಿದೆ, ಇಡೀ ರಾಜ್ಯದಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಇರ್ಬೋದು, ಬಾಗಲಕೋಟೆ ಜಿಲ್ಲೆಯಲ್ಲಿ ಇರ್ಬೋದು, ಬಳ್ಳಾರಿ ಜಿಲ್ಲೆ ಇರ್ಬೋದು, ನಮಗೆ ಅಂಕಿಅಂಶ ನಾವು ಗೊತ್ತಾದಾಗ ನಾವು ಸುಮ್ಮನೆ ಕೂರೋದಿಲ್ಲ. ಈ ಒಂದು ಜಾತಿ ಗಣತಿನ ಸಮೀಕ್ಷೆ ಆದ್ಮೇಲೆ ಡಿಸೆಂಬರ್ವರೆಗೂ ನಾವು ಟೈಮ್ ಕೊಟ್ಟಿದ್ದೇವೆ. ಜನವರಿ ತಿಂಗಳಲ್ಲಿ ನಾವು ಮಾನ್ಯ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳ ಸಭೆಯನ್ನು ಕರೆದು ಪ್ರಮುಖರೆಲ್ಲ ಸೇರಿ ನಾವು ಒಂದು ಮನವಿಯನ್ನು ಸಲ್ಲಿಸಿರ್ತೇವೆ. ನಮ್ದು ನೇಕಾರ ಸಮುದಾಯವು 31 ಜಿಲ್ಲೆಯಲ್ಲಿ ನಮ್ಮ ನೇಕಾರ ಜಾತಿ ಜನಗಣತಿ ಜಾತಿ ಗಣತಿ ಇಷ್ಟು ಜಾತಿ ಇದೆ ನಮ್ದು, ನಮ್ಮ ಸಮುದಾಯ ಇಷ್ಟಿದೆ, ನಮ್ಗೆ ಎಲ್ಲಿ ವಂಚಿತರಾಗಿದ್ವಿ, ನಮ್ಗೆ ಅನುದಾನ ಕೊಡೋ ನಿಟ್ಟಿನಲ್ಲಿ ಇರ್ಬೋದು, ರಾಜಕೀಯ ಒಂದು ಪ್ರಾತಿನಿಧ್ಯ ಇರ್ಬೋದು, ನಾವು ಅವೆಲ್ಲ ನಾವು ಲೆಕ್ಕ ಹಾಕೊಂಡ್ರೆ ಬೇರೆ ಸಮುದಾಯಗಳು ನಾವು ಸರ್ಕಾರ ಇದು ಅಂಕಿಅಂಶ ತಗೊಂಡಾಗ ನಾವು ಇಡೀ ರಾಜ್ಯದಲ್ಲಿ 31 ಜಿಲ್ಲೆಯಲ್ಲಿ ನಾವು ಕರೆಕ್ಟ್ ಆಗಿ ನಾವು ಜಾತಿ ಗಣತಿ ಮಾಡಿದ್ರೆ ಬರ್ತದೆ. ನಾವು ಕರೆಕ್ಟ್ ಆಗಿ ಜಾತಿ, ಅದರಿಂದ ನಾವು ಜಾತಿ ಗಣತಿ ಮಾಡ್ತಾ ಇದ್ದೇವೆ. ನಾವೇ ಒಂದು ವೆಚ್ಚವನ್ನ ಮಾಡಿ ನೇಕಾರ ಸಮುದಾಯಗಳ ಒಕ್ಕೂಟದಿಂದ ನಾವು ಮಾಡಿಸ್ತಾ ಇದ್ದೇವೆ. ಪ್ರತ್ಯೇಕವಾಗಿ ಮಾಡ್ತಾ ಇರೋದು. ಸರ್ಕಾರ ಇದು ಮಾಡ್ಲಿ, ಸರ್ಕಾರ ಮೊನ್ನೆ ಮಾಡಿರೋದು ನಾವು ಜಾತಿಗಳಿಗೆ ಒಂದು ನ್ಯಾಯ ತೋರಿಸ್ಕೊಡ್ಬೇಕಂತ ಹೇಳಿ ಸರ್ಕಾರ ಮಾಡಿದೆ. ಆದ್ರೆ ನಮ್ದು 45ರಿಂದ 50 ಲಕ್ಷ ಜನಸಂಖ್ಯೆ ಇದೆ. ಮೊನ್ನೆ ಬಂದಿರೋದು 9,30,000 ಬಂದಿದೆ. ಅದಕ್ಕೆ ನಾವು ನಿರ್ಣಯ ತಗೊಂಡಿದ್ದೇವೆ. ಸಪರೇಟ್ ಆಗಿ ಅಂದ್ರೆ ನಾವು ಮಾಡ್ತೇವೆ, ನಮ್ಗೂ ಬೇಕಾಗಿದೆ. ಸರ್ಕಾರ ಮಾಡೋದು ಎಲ್ಲ ಇಡೀ ಜನಗಣತಿ ಮಾಡ್ತಾ ಇದ್ದಾರೆ. ನಮ್ಗೆ ನಮ್ಮ ಸಮುದಾಯ ಎಷ್ಟಿದೆ ನಮ್ಗೆ ಗೊತ್ತಾಗ್ಬೇಕಲ್ಲ. ಮೊನ್ನೆ ಯಾವ ಎಲ್ಲೋ ಒಂದ್ ಕಡೆ ಹೋದ್ವಿ, ಯಾವ್ದು ಮಾಡ್ತಾ ಇದೀವಿ, ಆಲ್ರೆಡಿ ಶುರುವಾಗಿ ಸ್ಟಾರ್ಟ್ ಆಗಿದೆ. ಯಾಕಂದ್ರೆ ಯಾವುದೇ ಒಂದು ಜನಪ್ರತಿನಿಧಿ ಹತ್ರ ಹೋದಾಗ, ಸ್ವಾಮಿ ನಮ್ ಯಾವುದೇ ಪಕ್ಷ ಇರಲಿ, ನಮ್ದು ಜನಸಂಖ್ಯೆ ಇಷ್ಟಿದೆ, ನಮಗೆ ಒಂದು ವಂಚಿತರಾಗಿದ್ದೇವೆ, ಒಂದು ಅನುದಾನ ಕೊಡಿ ಅಂದಾಗ ಅಂಕಿಅಂಶ ಕೊಡಿ ಅಂತಾರೆ. ನಮ್ಗೆ ನಮ್ಮ ಹತ್ರ ಏನಿದೆ ಅಂಕಿಅಂಶ? ಬಾಯಿ ಮಾತಲ್ಲಿ ಹೇಳ್ಬೋದು, ಮನೆ ಹತ್ರ ಇದೆ ಮಾತಾಡ್ತಾ ಇದೆ, ನಮ್ದು 50 ಲಕ್ಷ ಜನಸಂಖ್ಯೆ ಇದೆ ಅಂತ. ಆಯ್ತಪ್ಪ ಮಾರಾಯ, ನಿಮ್ ತರನೇ ಎಲ್ಲರೂ ಹೇಳ್ತಾರೆ, 17 ಕೋಟಿ 18 ಕೋಟಿ ಲೆಕ್ಕ ಬರ್ತದೆ, ನಮ್ ರಾಜ್ಯದಲ್ಲಿ ಇರೋದು 7 ಕೋಟಿ, 7 ಕೋಟಿ ಇರೋದು ನೀನ್ ನೋಡಿದ್ರೆ ನೀನ್ ತರ ಹೇಳಿದ್ರೆ ಎಲ್ಲರೂ ಹೇಳ್ತಾರೆ 18 ಕೋಟಿ ಆಗು, 18 ಕೋಟಿ ಜನಸಂಖ್ಯೆ ಎಲ್ಲಿದೆ? ಅದಕ್ಕೆ ಅಂಕಿಅಂಶ ಕೊಡಿ ಅಂತ ಹೇಳ್ತಾರೆ. ಅಂಕಿಅಂಶ ಕೊಡಿಸಿದ್ರೆ ನಾವು ಇದನ್ನ ಜಾತಿ ಗಣತಿ ಮಾಡ್ತೀವಿ. ನಮಗೂ ನಿಖರವಾಗಿ ಗೊತ್ತಿಲ್ಲ, ನಾವು ಅಂದಾಜ್ ಮೇಲೆ ಹೇಳ್ತಾ ಇದ್ದೀವಿ ಇಷ್ಟಿದೆ ಅಂತ. ಅದು ನಮಗೆ ನಿಖರವಾಗಿ ಗೊತ್ತಾಗಬೇಕಂದ್ರೆ ಇದು ಜಾತಿ ಗಣತಿ ತುಂಬಾ ಅವಶ್ಯಕತೆ ಇದೆ. ಅಲ್ಲ, ಜಾತಿ ಗಣತಿ ನಾವು ಅದನ್ನ ನಾವು ಜಾತಿ ಗಣತಿ ಸರ್ಕಾರ ಮಾಡೋದನ್ನ ಸ್ವಾಗತ ಮಾಡ್ತೇವೆ, ಆರೋಪ ಮಾಡ್ತಾ ಇಲ್ಲ ನಾವು. ಅವರು ಮಾಡ್ಲಿ, ಅವ್ರು ಮಾಡೋದು ಮೊನ್ನೆ ನೋಡಿದೆ ನಾನು, 2000 ನಾವೆಲ್ಲ ಮಠಾಧೀಶರೆಲ್ಲ ಸೇರಿದ್ವಿ, ಜಾತಿ ಗಣತಿ ಮಾಡ್ತಾ ಇದ್ರು, ಸಂತೋಷ. ಅದ್ರಲ್ಲಿ ನಾವೇನ್ ಬರ್ಸ್ಬೇಕಂತ ಮಠಾಧೀಶರೆಲ್ಲ ಸೇರಿ ಅವ್ರು ನಿರ್ಣಯ ತಗೊಂಡಿದ್ವಿ. ಅದನ್ನು ಹೇಳ್ಬಿಡ್ತೇನೆ. 2000 ಆಗಸ್ಟ್ ಅಲ್ಲ ಸಾರಿ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೂ ಜಾತಿ ಈಗಾಗಲೇ ಒಂದು ಪ್ರಚಾರನ ಮಾಡ್ತಾ ಇದ್ದಾರೆ ಸರ್ಕಾರದವ್ರು. ನಾವು ಮಾಡ್ತೀವಿ, ಎಲ್ಲರೂ ಸ್ಪಂದಿಸಿ ಅಂತ. ಸಂತೋಷ. ನಾವು ಅಲ್ಲಿ ಏನ್ ಬರ್ಸ್ಬೇಕಂತ ಹೇಳಿ ಅದನ್ನು ಹೇಳ್ಬಿಡ್ತೇನೆ. ಒಂದು, ಧರ್ಮ ಕಾಲಮಲ್ಲಿ ಹಿಂದೂ ಅಂತ ಬರ್ಸ್ಬೇಕು, ಧರ್ಮ ಕಾಲಮಲ್ಲಿ ಹಿಂದೂ ಅಂತ ಬರ್ಸ್ಬೇಕು.
ಜಾತಿ ಕಾಲಮಲ್ಲಿ ಅವರವ್ರ ಜಾತಿ ಬರ್ಸ್ಬೇಕು. ಯಾವುದೇ ಜಾತಿ ನಮ್ದು ಒಂದು ಸುಮಾರು ಒಂದು 10-12 ಜಾತಿ ಪ್ರಮುಖವಾಗಿದ್ದಾವೆ. ದೇವಾಂಗ, ಕುರುನ್ ಶೆಟ್ಟಿ, ಪಟ್ಸಾಲಿ, ತೊಗಟವೀರ, ಸುಕುಲಸಾಲಿ, ಪದ್ಮಶಾಲಿ, ಅಟಗಾರ, ಸಿಗುಂದರ್, ಹಿಂಗೆಲ್ಲ ಬಂದಿದೆ ನಮ್ದು. ಅದನ್ನೇ ಬರ್ಸಿ ಅಂತ ಹೇಳಿದೀವಿ. ಅದು ಮುಖ್ಯವಾಗಿ ಅದು ಧರ್ಮ ಕಾಲಂ ಹಿಂದೂ, ಜಾತಿ ಕಾಲಂ ಅವ್ರ ಜಾತಿ ಬರ್ಸ್ಬೇಕು. ನಮ್ದು ಕುಲಕಸ್ಬು ಅಂತಿದೆ. ಕುಲಕಸ್ಬಲ್ಲಿ ಇಡೀ ನೇಕಾರ ಸಮುದಾಯ ನೇಕಾರಿಕೆ ಅಂತ ಬರ್ಸ್ಬೇಕು. ನಾವೆಲ್ಲ ಬಂದಿರೋದು ನೇಕಾರ ಸಮುದಾಯ ಅಂತ ಹೇಳಿದ್ರೆ ನಾವು ನೇಕಾರ ಕುಲಕಸ್ಬಿಂದ ನಾವು ಬಂದವರು, ಎಲ್ಲ ಪೂರ್ವಿಕರಿಂದ ನಾವು ಬಂದಿರೋ. ಅದಕ್ಕೆ ಅದನ್ನ ನಾವು ಒಂದು 3 ನಿರ್ಣಯ ತಗೊಂಡಿದ್ದೀವಿ. ಇನ್ ಬೇರೆಯವರೆಲ್ಲ ಎಷ್ಟು ಜನ ಇದ್ದಾರೆ, ಅವರು ಏನು ಆದಾಯ ಎಷ್ಟು, ಅದು ಅವ್ರು ಸೇರಿರೋದು. ಈ ಮೂರು ಬರ್ಸ್ಬೇಕಂತ ಹೇಳಿ ಒಂದು ಸ್ವಾಮೀಜಿಗಳ ಒಂದು ಬೆಂಗಳೂರು ನಗರದಲ್ಲಿ ಪತ್ರಿಕೆಗೋಷ್ಠಿ ಕರೆದು 9ನೇ ತಾರೀಕು ಒಂದು ನಿರ್ಣಯ ತಗೊಂಡಿದ್ದೀವಿ. ಹೌದೌದು ಹೌದೌದು ಹೌದು.
ಸರ್, ಇನ್ನೊಂದು
ಅಲ್ಲ, ನಾವು ಸರ್ಕಾರಕ್ಕೆ ನಾವು ಸಲ್ಲಿಸ್ತೇವೆ. ನಾವು ನಮ್ದು ಇನ್ನ ಗೊತ್ತಿಲ್ವಲ್ಲ ನಮ್ಗೆ.
ಏನಾಗ್ತದೆ, ಅಧಿಕೃತವಾಗಿ ಸರ್ಕಾರ ಮಾಡಿದ್ರೆ ಮಾನ್ಯತೆ ಮಾಡುತ್ತೆ. ಮುಂದೆ ಸಮಾಜ ಮಾಡಿದ ಅನುಕೂಲ ಅಂತಾರೆ.
ಹೌದು,
ಈಗ ನೆಕ್ಸ್ಟ್ ಶುರು ಆದ್ಮೇಲೆ ನಿಮ್ಮ ಸಮಾಜ ಪಾತ್ರ ಏನಿರುತ್ತೆ ಅಂತ ಜಾತಿಗಳು?
ಇದು ನಮಗೆ ಇವಾಗ ನಾವೆಲ್ಲೇ ಹೋಗ್ಲಿ ನಮ್ಮ ಜಾತಿ ನಮ್ಮ ಸಮುದಾಯಕ್ಕೆ ರಾಜಕೀಯ ಪ್ರಾತಿನಿಧ್ಯ ಇಲ್ಲ ಅಂತ ಹೇಳ್ತಾ ಇದೀವಿ. 6ನೇ ಸ್ಥಾನದಲ್ಲಿ ಇದೀವಿ, ನಿಮ್ಗೆ ಗೊತ್ತಿದೆ. 6ನೇ ಸ್ಥಾನದಲ್ಲಿ ಎಷ್ಟು ರಾಜಕೀಯ ಪ್ರಾತಿನಿಧ್ಯ ಸಿಗ್ಬೇಕಂತ ನಿಮ್ಗೆ ಗೊತ್ತಿದೆ. ಆಮೇಲೆ ನಮ್ದು ಅನುದಾನಗಳು ಯಾವುದೇ ಇರಲಿ,
ಒಂದು ಗೊಂದಲ ಅನಿಸ್ತಾ ಇದೆ, ಸಾಮಾನ್ಯರಲ್ಲಿ ಅನಿಸ್ತಾ ಇದೆ.
ಏನು
ನೀವು ಕುಲಕಸಬು ಕಾಲದಲ್ಲಿ ನೇಕಾರ ಅಂತ ಬರ್ಸ್ಬೇಕಂತ, ಹೌದಾ?
ಹೌದು
ನೇಕಾರಿಕೆ ಒಳಪಂಗಡಗಳು ದೇವಾಂಗ ಆಗಿರ್ಬೋದು, ಪದ್ಮಶಾಲಿ ಆಗಿರ್ಬೋದು, ಜಾತಿ ಕಾರಣ ಅವರು ಜಾತಿ ಬಂದ್ಬಿಡ್ತಾರೆ.
ಹೌದು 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 ಹೌದು
ಸರ್ಕಾರ ಒಟ್ಟಾರೆ ನೋಡ್ಬೇಕಾದ್ರೆ ಜಾತಿ ನೀವೇನಂತೀರಿ, ಆರನೇ ಸ್ಥಾನದಾಗ ಅಂತೀರಿ, ನೇಕಾರರ ಜಾತಿ ಅಂತ ಆ ಕಾಲದ ಸೇರ್ಸೋದು ಯಾಕೆ ಬೇಡ ಅಂತ?
ಹೌದು. ಒಂದ್ ಸೆಕೆಂಡ್. ನಾವೆಲ್ಲಾನು ಹಿಂದೆ ಸ್ಕೂಲಲ್ಲಿ ಓದೋ ಎಲ್ಲಾರು ಅಷ್ಟೇ TCಗಳೆಲ್ಲ ನಾವು ಬರ್ಸ್ಬಿಟ್ಟಿದ್ವಿ. ಏನೋ ದೇವಾಂಗ, ಕುರುಶೆಟ್ಟಿ, ಪಟ್ಸಾಲಿ, ಪದ್ಮಶಾಲಿ, ತೊಗಟವೀರ ಅಂತ ನಾವೆಲ್ಲ ನೇಕಾರ್ರೆ ಅಂತ ನಾವು ಸರ್ಕಾರನ ಒಂದು ಬುಕ್ ಇದೆ. ಈ ನೇಕಾರಲ್ಲಿ 75, 76 ಅಲ್ಲಿ ಇಷ್ಟು ಜಾತಿಗಳು ಬರ್ತವೆ ಅಂತೇಳಿ ಸರ್ಕಾರನೇ ನಮ್ಗೆ ಗಣನೆ ತಗೊಂಡ್ಬಿಟ್ಟಿದ್ದಾರೆ.
ಅಲ್ಲ, ಮತ್ತೆ ನೀವು ಆರನೇ ಸ್ಥಾನ ಅಂತೀರಲ್ಲ, ಆರನೇ ಸ್ಥಾನ ಅಂತೀರಲ್ಲ, ಈಗ ಆರನೇ ಸ್ಥಾನ ಅಂತೀರಿ, ಮತ್ತೀಗ ಪದ್ಮಶಾಲಿ ಬೇರೆ ಜಾತಿ ಕೂಡ ಹೇಳ್ತಾರೆ, ನೆಕ್ಸ್ಟ್ ಕುರುಶೆಟ್ಟಿ ಬೇರೆ ಜಾತಿ ಹೇಳ್ತಾರೆ.
ಹಾ, ಇರು ಹಾ, ಇಲ್ಲ
ಹಂಗೆ ಪರಿಗಣಿಸುತ್ತೆ, ಹಂಗೆ ಪರಿಗಣಿಸ್ತತಿ.
ಸಾಹೇಬರು ಹೇಳ್ತಾರೆ.
ನಮ್ದು 9-10 ಕುಲಗಳು ಲಿಂಗಾಯತರು ಬರ್ಸ್ತಾರೆ. ಉದಾಹರಣೆ ಕುರುಬರಲ್ಲಿ ಹಾಲು ಮತ, ಗೊಂಡ, ಕುರುಬ ಅಂತ ಇರುತ್ತೆ. ಎಲ್ಲರೂ ಕುರುಬ ಅಂತ ಬರ್ಸಂತ ಹೇಳ್ತಾರೆ. ಹಂಗಾದ್ರೆ ಅವ್ರ ಸಂಖ್ಯೆ ಗೊತ್ತಾಗುತ್ತೆ.
ಕನ್ಫ್ಯೂಸ್ ಬೇಡ. ನಮ್ದಿರ್ತಕ್ಕಂಥದ್ದು ಮುಖ್ಯವಾಗಿ ನಾವು ಮಾಡ್ತಕ್ಕಂಥದ್ದು ಇದು ಸಮೀಕ್ಷೆ ನೇಕಾರ ಒಕ್ಕೂಟದಿಂದ ಇಲ್ಲಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆಂತರಿಕ ಸಮೀಕ್ಷೆ ಮಾಡ್ತೀವಿ. ಇದು ನಮ್ಮ ಸಮಾಜದಲ್ಲಿ ಮುಖ್ಯ. ನಮ್ಮ ಕುಲಕಸಬು ನೇಕಾರರೇ. ನಾವು ನೇಕಾರ ಮುಖ್ಯ ಅಲ್ಲ, ನೇಕಾರನೆಲ್ಲ ಬಂದ್ಬಿಟ್ಟಿದ್ದಾರೆ. ಅದರಲ್ಲಿ ನಾವು ಸಪ್ರೇಟ್ ಬರ್ತಕ್ಕಂಥ ಸಂದರ್ಭದಲ್ಲಿ ಹೌದು
ಸಂಖ್ಯೆ ದೊಡ್ಡದಾಗುತ್ತಲ್ಲ, ಸಂಖ್ಯೆ ದೊಡ್ಡದಾಗುತ್ತಲ್ಲ.
ಕೇಳಿ ನಾವು ಕೇಳಿ, ನಾವು ನೇಕಾರ ಅಂತ ಬರ್ತೀವಿ. ನೇಕಾರ ನಮ್ ಕುಲಕಸುಬು, ನಾವು ನೇಕಾರರೇ. ಅದರಲ್ಲಿ ಕುರಿನ ಸೆಟ್ ಇರ್ಬೋದು, ಪತ್ರ ಅದು ಉಪಯೋಗ ಬರ್ತಿದ್ದಾರೆ ಎಲ್ಲ.
ಜಾತಿ ಕಾಲ
ಇದು ಸರ್ಕಾರದಿಂದ ಕೊಟ್ಟಂತ ಲಿಸ್ಟಲ್ಲಿ ಬರ್ತದೆ, ನಾ ಮಾಡ್ದಲ್ಲ. ಸ್ವಲ್ಪ ತಿಳ್ಕೊಳ್ಳಿ, ಸರ್ಕಾರದಲ್ಲಿ ಲಿಸ್ಟ್ ಇದೆ. ನಿಮ್ದು ಯಾವ ಜಾತಿಯಪ್ಪ? ಇವಾಗ ಉದಾಹರಣೆಗೆ SC ST OBC ಇರ್ತಾವ, ಅದು ಮೇಲೆ ಬರ್ತಾರ. ಅದೇ ತರನಾಗಿ ಇಲ್ಲಿ ನೇಕಾರಿಕೆ ಮುಖ್ಯ ನಮ್ಮ ಸಮಾಜ. ನೇಕಾರಿಕೆಯೊಳಗಿರ್ತಕ್ಕಂಥ ಸುಮಾರು 12 ಉಪಪಂಗಡ, ಅದು ಸ್ವಲ್ಪ ಜಾತಿ ಹಿಂದೂ ಸಮಾಜ. ಆಮೇಲೆ ನಮ್ದು ಜಾತಿಗಳು ಯಾಪ ಉಪಜಾತಿಗಳು ಮುಖ್ಯವಾಗಿ ಇರ್ತಕ್ಕಂಥ ನೇಕಾರ.
ಅಲ್ಲ ಸರ್, ಈಗ 50 ಲಕ್ಷ 50 ಲಕ್ಷ ಇದೆ ಅಲ್ಲ ಸರ್, 50 ಲಕ್ಷ ಇದೆ ಅಂತ ಹೇಳಿ ಸರ್, ಮತ್ತು 9 ಲಕ್ಷ ಸರ್ಕಾರ ತೋರಿಸಿದೆ.
ಸರ್, ಈಗ ಅದು ಕಾಲಂ ಏನೇನದ ಅಂದ್ರೆ ದೇಸಾಯಿ
ಯಾವ ಆಧಾರದ ಮೇಲೆ ಸರ್ಕಾರ 9?
ಅದಕ್ಕೇ ಅವ್ರು ಕೊಟ್ಟಂತ ವರದಿ ತಪ್ಪಾಗೈತೆ, ಅವ್ನ ಪುನಃ ಮನವಿ ಮಾಡ್ಕೊಂಡಿವಿ. ಸರ್ಕಾರದ ಮನವಿ ಕೊಟ್ಟು ಅದು ಪುನಃ ಇವತ್ತು ಸರಿ ಮಾಡ್ಸಕತ್ತಾರ. ಕೇಳಿ ಒಂದ್ ನಿಮಿಷ, ಸರಿ ಮಾಡ್ತ ಅದನ್ನ ಸ್ವಾಗತ ಮಾಡ್ತಿದ್ವಿ. ಸ್ವಾಗತ ಮಾಡಿದ್ರೆ ನಮ್ಮ ಸಮಾಜ ನಾವು ಅಂತರ್ಗೆ ಮಾಡ್ತಿದ್ವಿ. ಸರ್ಕಾರ ಏನ್ ನಿರ್ಣಯ ಮಾಡಿದ್ರೆ ಅದು ಫೈನ್ ಒಪ್ಕೊತೀನಿ. ಆದ್ರೆ ಒಂದ್ ನಿಮಿಷ, ನಮ್ಮ ಇರ್ತಕ್ಕ ಅವ್ರು ಸರ್ಕಾರ ಕೊಟ್ಟಿವಿ, ಸರ್ಕಾರ ಏನ್ ನಿರ್ಣಯ ಅವ್ರು ಸಂಪಟ್ಟದಲ್ಲ. ಅದು ನಾವು ಸರ್ಕಾರ ಅಂತಲ್ಲ, ಸರ್ಕಾರ ಏನ್ ಸರಿ ಮಾಡಿ ತಪ್ಪಲ್ಲ. ಅವ್ರು ಮಾಡೋದು ನಮ್ಗೆ ಸರಿಗಿದ್ರೆ ಮುಗ್ದೋದು. ಸ್ವಲ್ಪ ಹೆಚ್ಚಿಗೆ ನೋಡ್ಬೇಕು.
ಕಾಲಂ 8 ಅಂತ ಐತಲ್ರಿ, ಕಾಲಂ 8 9 ಅಂತ ಬರುತ್ತೆ ಇದ್ರಲ್ಲಿ. ಸರ್ಕಾರಿ ಜಾತಿ, ಸಾಮಾಜಿಕ ಅಲ್ಲ, ನಾವು ನೋಡಿ
ನಮಗೆ ಅದನ್ನ ಕಾಪಿ ಬಂದಿಲ್ಲ. ಅಲ್ಲ, ಒಂದ್ ನಿಮಿಷ, ಎಲ್ಲ ಒಂದ್ ಸೆಕೆಂಡ್.
ಪ್ರೆಸ್ ಬ್ರೀಫ್ಗೋಸ್ಕರ ಬಂದಿದ್ದು. 8 ಮತ್ತು 9ನೇ ಕಾಲಂನಲ್ಲಿ 8ರಲ್ಲಿ ಮೇಲೆ 7ರಲ್ಲಿ ಧರ್ಮ, 8ರಲ್ಲಿ ಜಾತಿ, 9ರಲ್ಲಿ ಉಪಜಾತಿ ಅಂತ ಇದೆ.
ಹಾ ಹೌದು, ಕರೆಕ್ಟ್.
ನೀವೇನ್ ಮಾಡ್ತೀರಿ ಈಗ? 8ರಲ್ಲಿ ಏನ್ ಬರೆಸ್ತೀರಿ, 9ರಲ್ಲಿ ಏನ್ ಬರೆಸ್ತೀರಿ?
ಎಂಟರಲ್ಲಿ ಕೇಳಿ, ಹಿಂದೂ ಸಮಾಜ ಫಸ್ಟು ಎಂಟರಲ್ಲಿ ಬರ್ತದೆ, ನೇಕಾರದ ಬರ್ತದೆ.
7.
ಕೇಳಿ ಸ್ವಲ್ಪ ತಿಳ್ಕೊಳ್ಳಿ. ಆಮೇಲೆ ಉಪಜಾತಿ ಒಳಗಡೆಗೆ ನಾವೆಲ್ಲ ಪರಿಸ್ತೀವಿ. ಅಂದ್ರೆ ಸ್ವಲ್ಪ ತಿಳ್ಕೊಳ್ಳಿ,
ಇದು ಕರೆಕ್ಟ್ ಸೋಮಶೇಖರ್, ಇದು ಕರೆಕ್ಟ್.
ಕೇಳಿ ತಪ್ಪಲ್ಲ. ನಿಮ್ಗೆ ಕನ್ಫ್ಯೂಸ್ ಬೇಡ, ದಯವಿಟ್ಟು ನೀವು ನಮ್ಮ ಸ್ನೇಹಿತರಲ್ಲಿ ಇದು ಕೇಳಿ. ಜಾತಿ ಕಾಲಂನಲ್ಲಿ ನೇಕಾರ ಬಂದ ಮೇಲೆ ಉಪಜಾತಿ ಒಳಗೆ ಇದು ಬರ್ತವೆ. ಆಮೇಲೆ ನಾವು ಹಿಂದೂ ಸಮಾಜದವರು ಹಿಂಗ
ವೃತ್ತಿ ಅವೆಲ್ಲ ನೆಕ್ಸ್ಟ್ ಬರ್ತದೆ.
ಬಟ್ ಅದೇ ಕುಲ.
64 ಕ್ವಶನ್ಸ್ ಐದೆ, 64 ಕ್ವಶನ್.
ನಾವು ಸರ್ಕಾರ ಏನು
ಸರ್, ಒಂದು ಎಕ್ಸಾಂಪಲ್ ಏನಂದ್ರೆ ಕಲ್ಲುಕುಟಿ ಉಪ್ಪಾರ ಅಂತ ಇದೆ. ಕಲ್ಲುಕುಟಿ ಗೋವಿ ಗೋವಿ ಸಮಾಜ ಸೇರಿಸ್ಬಿಟ್ಟಾರೆ. ಈ ತರ ಕೂಡ ಆಗ್ತಾವೆ.
ಒಪ್ಕೊಂತೀನಿ ನಾಗರಾಜ್, ನೀ ಒಪ್ಕೊಂತೀನಿ.
ಹೀಗಾಗಿ
ಒಂದ್ ನಿಮಿಷ ಅಲ್ಲಪ್ಪ, ದೈವಗಳ ದೈವ ನಮ್ ದೈವ, ದಯವಿಟ್ಟು ಇದು ಕರೆಕ್ಟೇ. ಆದ್ರೆ ಇವತ್ತು ಸರ್ಕಾರ ಪುನಃ ಸರ್ವೆ ಮಾಡಿಕೊಟ್ಟಿದೆ, ಅವ್ರಿಗೆ ಸ್ವಾಗತ ಮಾಡ್ತೀವಿ. ಅವರ 22 ಸ್ಟಾರ್ಟ್ ಆಗತ್ತೆ. ನಾವು ಕೂಡ ಅಷ್ಟರೊಳಗೆ ನಮ್ದೇ ಒಂದು ಆಂತರಿಕ ಮಾಡ್ತೀವಿ. ಸರ್ಕಾರಕ್ಕೆ ನಮ್ಮ ಸರ್ಕಾರ ಬರೀ ಸರಿ ಪ್ರಶ್ನೆ ಇಲ್ಲ. ಸ್ವಲ್ಪ ಹೆಚ್ಚು ನಾವು ಅವ್ರಿಗೆ ಅಪೀಲ್ ಮಾಡ್ತೀವಿ ಸರ್ಕಾರಕ್ಕೆ. ಅಲ್ಟಿಮೇಟ್ ಸರ್ಕಾರದಾರ, ಆದ್ರೆ ನಮಗೆ ಗೊತ್ತಾಗಬೇಕಲ್ಲ. ಈಗ ನಾವು ನೇಕಾರ ಬಂದ ಕೆಲವರು ನಮ್ಮ ರಾಜ್ಯದಲ್ಲಿ 224 ಕ್ಷೇತ್ರ ಅದಾವ, ಇಲ್ಲಿ ಹೆಚ್ಚು ಜನ ಗೊತ್ತಾಗ ಅದು ನಾವು ಮಾಡ್ತೀವಿ. ಸರ್ಕಾರ ಏನ್ ಮಾಡಿದ್ರೆ ನಮ್ಗೆ ಸರಿ ಮುಗಿಯೋದು. ಅದೇ ಮುಖ್ಯ ಇರೋದು ನಮ್ದು ನೇಕಾರನೇ. ನೇಕಾರ ಅಂದ್ರೆ ಬರ್ತಾರೆ ಇಡೀ ರಾಜ್ಯದ ಎಷ್ಟು ನೇಕಾರಪ್ಪ. ಇವಾಗ ಉದಾಹರಣೆ ಉಪ್ಪರ್ ಅಂದ್ರು, ಉಪ್ಪರ್ ಎಷ್ಟು ಮಂದಿ ಅದಾರಪ್ಪ?
ಅದು ಬೇರೆ ಸಬ್ಕಾಸ್ಟ್ ಇರ್ಬೋದು. ಅದಾಗ ನಮ್ಮ ನೇಕಾರ ಎಷ್ಟು ಮಂದಿ ಇಡೀ ರಾಜ್ಯದಲ್ಲಿ 13 ಉಪಪಂಗಡ ಸೇರಿ ನಮ್ಮ ಲೆಕ್ಕ ಪ್ರಕಾರ ನಮ್ಮ ಅಧ್ಯಕ್ಷ 40 ಲಕ್ಷ ಇರ್ಬೋದು. ಆದ್ರೆ ನಿಖರವಾಗಿ ಅಂಕಿ ಬರ್ಕಂದ್ರೆ ಇದು ಬರ್ಸಕತ್ತಿ. ಅದೇ ಮುಖ್ಯ ಕೆಲಸ. ದಯವಿಟ್ಟು ತಮಗೆ ಇದು ಮಾಹಿತಿ ಕೊಟ್ಟಿದ್ದೀನಿ.
ಸರ್ಕಾರ ಜಾತಿ ಗಣತಿ ಮಾಡ್ತಾ ಇದೆ. 9 ಲಕ್ಷ ತೋರಿಸಿದ್ರೆ ಸರಿ ಇಲ್ಲ ಅಂತ ಹೇಳಿದ್ರೆ ಅದನ್ನ ನೀವು ಸ್ವಾಗತ ಮಾಡ್ತೀವಿ. ಮತ್ತೆ ಬರೀ 15-16 ಲಕ್ಷ ತೋರಿಸಿದ್ರೆ ಅವಾಗ ಏನ್ ಮಾಡ್ತೀರಿ?
ಅಲ್ಲ, ಅದೇ ಮಾಡೋದು ಗೊತ್ತಿಲ್ಲ, ಅದೇ ಮಾಡೋದು ಗೊತ್ತಿಲ್ಲ, ಮುಂದೆ ಏನ್ ಮಾಡೋದು ಗೊತ್ತಾಗಲ್ಲ. ಅವ್ರ ಅಕಸ್ಮಾತ್ 40 ಲಕ್ಷ ಬಂದ್ರೆ
ಗಣತಿ ಬಂದಾಗ ನಿಮ್ಮ ಸಮಾಜದವರು ಸಮನ್ವಯ ಸಾಧಿಸ್ತಾರೆ ಅವ್ರ ಜೊತೆಗೆ.
ನಾವು ಅವ್ರು ಯಾರೇ ಬರ್ತಾರ ನಮ್ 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 ಕೇಳಿ
ಇಂಪಾರ್ಟೆಂಟ್ ಇಲ್ಲ. ನೀವು ಈ ಸರ್ವೆ ಮಾಡ್ತೀವಿ, ನಿಮ್ಮ ಹತ್ರ ಇರ್ತಾ ಸರ್ಕಾರ ಸರ್ವೆ ಮಾಡ್ತಾರ.
ಕೇಳಿ ಕೇಳಿ ಅದಕ್ಕ
ಗಣತಿ ಬಂದಾಗ ನಿಮ್ಮ ಟೀಮು ನಿಮ್ಮ ಇರುವಾಗ
ಅಲ್ಲ, ನಾವು ನಮ್ಮ ಸಮಾಜದಿಂದ ಬಂದಂತ ಯಾರು ಇರ್ತಾರ ಹಂಗ ಒಂದ್ ನಿಮಿಷ, ಅಂಗನವಾಡಿ ಟೀಚರ್ಸ್ ಇರ್ಬೋದು, ಸರಿ, ಅಂಗನವಾಡಿ ಟೀಚರ್ಸ್ ಇರ್ಬೋದು, ಅವ್ರು ಶಿಕ್ಷಕರು ಬರ್ತಾರ, ಅವ್ರಿಗೂ ನಂಬರ್ ಇರ್ತಾರ ನೋಡಿ. ಇಂಥ ನಮ್ಮ ಮನೆ, ಇಂಥ ಮನೆ ಇವರು ಹಿಂದೂ ಸಮಾಜದವರು, ಇವ್ರು ನೇಕಾರ ಬಂಧುಗಳು, ಇವರು ಪೂಜೆ ಶೆಟ್ರಿ, ಇವ್ರು ಪದ್ಮ, ಹಿಂಗ್ ನಾವು ಬಳಸ್ತೀವಿ ಅವ್ರಿಗೆಲ್ಲ.
ಏನಾಗ್ತದೆ, ಗಣತಿ ಬಂದಾಗ ಕೆಲವರು ಅನ್ಎಜುಕೇಟೆಡ್ ಇರ್ತಾರೆ, ಕೆಲವರು ಗೊತ್ತಿರಲ್ಲ ಮಾಹಿತಿ.
ನಾವು
ಏನ್ ಮಾಡ್ತಾರೆ, ಅವಸರದಾಗ ಅಲ್ಲಿರ್ತಕ್ಕಂಥ ಸಿಬ್ಬಂದಿ ಅಂಗನವಾಡಿ ಇರ್ತಾರೆ, ಮುಗಿಸ್ಬೇಕಂತೇಳಿ ಏನಕ್ಕೆ
ಇಲ್ಲ, ನಮ್ಮ ಸಮಾಜ ಕೇಳಿ ಕೇಳಿ ಸಾಯಂಕಾಲ ಕೇಳಿ, ಇಡೀ ನೇಕಾರ ಸಮಾಜ ಒಕ್ಕಟ್ಟ ಮಾಡ್ತೀವಿ. ಅವ್ರು ಯಾರು ಬರ್ತಾರೋ ನಾವು ಸಹಕಾರ ಕೊಡ್ತೀವಿ, ನಮ್ದೆಲ್ಲ ಮಾಹಿತಿ ಕೊಡ್ತಾರೆ. ಟೈಮ್ ತಗೊಂಡದ ಅವರೇ ಜನ ಆಗ್ಬೇಕಲ್ಲ, ನಮ್ದು ಆದಷ್ಟು ಜಲ್ದಿ ಮಾಡಿ ಕೊಡ್ತೀವಿ. ಅದು ನೋಡಿ ಲಿಮಿಟ್ ಆದ್ರೆ ನಮ್ದು ಫಸ್ಟ್ ಕೊಡೋ ಪ್ರಯತ್ನ ಮಾಡ್ತೀವಿ. ಸರ್ಕಾರದಲ್ಲಿ ಸೆಪ್ಟೆಂಬರ್ 7, ಡಿಸೆಂಬರ್ ಆದ್ರೆ ಒಳ್ಳೇದು, ಟೈಮ್ ತಗೊಂಬೋದು. ಆದ್ರೆ ನಿಯಮ ನಮ್ಗೆ ಮಾಡ್ಕೊಡ್ತೀವಿ. ಒಂದು ಇದು ಮುಖ್ಯ ವಿಷಯ. ಅದಾಗಬಾರ್ದು ಮುದ್ದಕ್ಕೆ ಮಾಡ್ಕೊತೀವಿ, ಇದು ಮುಖ್ಯ ವಿಷಯ. ಎರಡನೇದಾಗಿ ಇವತ್ತು ನಮ್ಮ ಬೆಂಗಳೂರಿಂದ ಮಹಿಳಾ ರಾಜ್ಯ ಅಧ್ಯಕ್ಷ ಬಂದಾಳ, ಅದು ಇವಾಗ ನಮ್ಮ ರಾಜ್ಯ ಮಟ್ಟದಲ್ಲಿ ನೇಕಾರ ಒಕ್ಕೂಟ ಮಹಿಳಾ ಸಮಾಜ ಇದೆ. ಇವರು ಅಧ್ಯಕ್ಷರು, ಅವರೆಲ್ಲ ಪದಾಧಿಕಾರಿಗಳು. ಒಂದು ನಿಮಿಷ ಪದಾಧಿಕಾರಿಗಳು. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಒಂದು ನಿಮಿಷ, ನಮ್ಮ ಜಿಲ್ಲೆಯಲ್ಲಿ ಕೊಪ್ಪಳ ಜಿಲ್ಲಾ ನೇಕಾರ ಒಕ್ಕೂಟದ ಮಹಿಳಾ ಅಧ್ಯಕ್ಷರ ಮತ್ತು ತಾಲೂಕಿನ ಅಧ್ಯಕ್ಷರು ಪದಾಧಿಕಾರಿ ಬಗ್ಗೆ ಅವರು ಇವತ್ತು ನಮ್ಮ ಎಲ್ಲ ಜಿಲ್ಲೆ ನಮ್ಮ ಮಹಿಳೆ ಬಂದ ಚರ್ಚೆ ಮಾಡ್ತಾರೆ. ಅದು ಎರಡನೇ ಅಂದ್ರೆ ನಮ್ಮ ಜಿಲ್ಲೆ ಮಹಿಳಾ ಇದ್ದಿಲ್ಲ, ಅಂದ್ರೆ ನಮ್ಮ ಸಮಾಜದ ಅಂದ್ರೆ ನೇಕಾರ ಒಕ್ಕೂಟದಿಂದ ಇವತ್ತು ಮಾಡ್ತೀವಿ. ಅದು ಇಡೀ ರಾಜ್ಯದ ಜನ ಎಲ್ಲ ಬಂದಾರ, ಅದು ನಮ್ಮ ಮೀಟಿಂಗ್ ಆದ್ಮೇಲೆ ಅವರು ಚರ್ಚೆ ಮಾಡ್ತಾರ. ಅದನ್ನು ಇವತ್ತಿನವರೆಗೆ ನಮಗೇನು ಜಿಲ್ಲಾಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರು ನಾವು ನಿರ್ಣಯ ಮಾಡ್ತೀವಿ. ಮುಖ್ಯ ಉದ್ದೇಶ ಇದು.
ಗಣತಿ ಸಮೀಕ್ಷೆಗೆ ಅವರು ಇಡೀ ಜಿಲ್ಲೆಗಳನ್ನ ಸುತ್ತಾ ಇದ್ದಾರೆ. ನಾವು ಅವರೊಂದಿಗೆ ಯಾಕೆ ಬರ್ತಾ ಇದೀವಿ ಅಂದ್ರೆ, ಈ ಜಾತಿ ಗಣತಿ ಜೊತೆಗೆ ನಾವು ಮಹಿಳಾ ವಿಭಾಗದ ರಚನೆ ಮಾಡಿದ್ರೆ ಮಹಿಳೆಯರು ಕೂಡ ಇದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ತಗೊಳ್ತಾರೆ, ಅವರು ಕೂಡ ಇದರಲ್ಲಿ ಪಾತ್ರರಾಗ್ತಾರೆ. ಈ ಸಮೀಕ್ಷೆಯಲ್ಲಿ ಅವರು ಕೂಡ ಕುಟುಂಬದ ಸದಸ್ಯರನ್ನ ಸೇರಿಸೋದು ಅದೆಲ್ಲ ನಾವು ಹೇಳ್ಕೊಡ್ತಾ ಬರ್ತಾ ಇದೀವಿ ಜಿಲ್ಲೆಗಳಲ್ಲಿ. ನಾವು ಇದು ಭೇಟಿ ಮಾಡಿದ ಜಿಲ್ಲೆಗಳಲ್ಲೆಲ್ಲ ನಾವು ಇದನ್ನ ಪ್ರಚಾರ ಮಾಡ್ತಾ ಬಂದಿದ್ದೀವಿ. ಇದಕ್ಕೆ ಅಧ್ಯಕ್ಷರು ತುಂಬಾ ಸಹಕರಿಸ್ತಾ ಇದ್ದಾರೆ. ತಾವುಗಳು ನಿಮ್ಮ ಹೆಣ್ಮಕ್ಳನ್ನ ಸಹಕರಿಸುವ ಹಾಗೆ, ನಮ್ಮೊಂದಿಗೆ ಅವರು ಬೆರೆಯೋ ಹಾಗೆ ಸಹಕರಿಸ್ಬೇಕು ಅಂತ ಹೇಳಿ ನಾನು ಈ ಪತ್ರಿಕಾಗೋಷ್ಠಿಯ ಮೂಲಕ ಕೇಳ್ಕೊಳ್ತೀನಿ. ಈ ಜಾತಿ ಗಣತಿ ಬಗ್ಗೆ ನಮ್ಮ ಮಹಿಳೆಯರು ಎಚ್ಚರ ತಗೊಂಡು ಬಹಳಷ್ಟು ಮಂದಿ ನಮ್ಮ ಪದಾಧಿಕಾರಿಗಳೆಲ್ಲರೂ ಶ್ರಮಿಸ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳಿ, ಈ ಜಾತಿ ಗಣತಿ ಸಮೀಕ್ಷೆ ಏನು ನಾವು ಅನ್ಕೊಂಡಿದೀವಿ ಆ ಸಂಖ್ಯೆಯನ್ನ ನಾವು ಆಗೋವರೆಗೂ ಬಿಡಲ್ಲ. ನಾವು ಏನಾದ್ರೂ ಮಾಡಿ ಆ ಸಂಖ್ಯೆಯನ್ನ ನಾವು ಕೂಡಿಸಿ ಕೊಡೋಕೆ ಸರ್ಕಾರಕ್ಕೆ ಆದಷ್ಟು ಶ್ರಮ ವಹಿಸ್ತೀವಿ ಅಂತ ಹೇಳಿ ನಾನು ಹೇಳ್ತೇನೆ.
ಕಾನ್ಫರೆನ್ಸ್ ಕರೆದಿದೆ. ಅವರೆಲ್ಲರೂ ಬಂದಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಹಾಗೆ ಇದನ್ನ ರಾಜ್ಯ ಮಟ್ಟದಲ್ಲಿ, ರಾಜ್ಯದ ಎಲ್ಲಾ ಪತ್ರಿಕಾ ಮಾಧ್ಯಮದವರು ರಾಜ್ಯ ಮಟ್ಟದಲ್ಲಿ ಬಿಂಬಿಸಬೇಕು ಅಂತ ಹೇಳಿ ದಯಮಾಡಿ ತಮ್ಮಲ್ಲಿ ವಿನಯಪೂರ್ವಕ ವಿನಂತಿ ಪೂರ್ವಕ ಕೇಳ್ಕೊಳ್ತೇನೆ. ದಯಮಾಡಿ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.